ಲಿಂಗತ್ಯ ಅಲ್ಪಸಂಖ್ಯಾತರ ಮೇಲೆ ಹಿಂಸೆ ನಡೆಯುತ್ತಿರುವುದನ್ನು ಹಾಗೂ ಟ್ರಾನ್ಸ್ಜೆಂಡರ್ ಮಹಿಳೆಯರ ಮೇಲೆ ನಡೆದ ಕ್ರೂರ ಹಲ್ಲೆ, ಅಪಹರಣ ಮತ್ತು ಬಲವಂತದ ತಲೆಬೋಳಿಸುವ ಘಟನೆಯನ್ನ ಖಂಡಿಸುತ್ತೇವೆ ಅಂತ ಲಿಂಗತ್ಯ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳುವಳಿಯ ತರಬೇತುದಾರರಾದ ವೈಶಾಲಿ ಹಾಸನದಲ್ಲಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿ, ಲಿಂಗತ್ಯ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳುವಳಿ ಸುಕನ್ಯಾ ಎಂಬ ಇಪ್ಪತ್ನಾಲ್ಕು ವರ್ಷದ ಟ್ರಾನ್ಸ್ಜೆಂಡರ್ ಮಹಿಳೆಯ ಮೇಲೆ ನಡೆದ ಕ್ರೂರ ಹಲ್ಲೆ, ಅಪಹರಣ ಮತ್ತು ಬಲವಂತದ ತಲೆ ಬೋಳಿಸುವ ಘಟನೆಯನ್ನು ತೀವ್ರವಾಗಿ ಖಂಡಿಸಿದೆ ಅಂತ ಹೇಳಿದರು.
ಸುಕನ್ಯನ ತಲೆ ಬೋಳಿಸ್ತಿದ್ದಾರೆ, ದೊಡ್ಡಬಳ್ಳಾಪುರದಲ್ಲಿನೂ ತಲೆ ಬೋಳಿಸ್ತಾ ಇದ್ದಾರೆ. ನಾನ್ ಭಾವನಾತ್ಮಕವಾಗಿ ಹೆಣ್ಣಾಗಿರೋದು, ಕುಟುಂಬನ ಕಳ್ಕೊಂಡಿರೋದು ನಾ ಹೆಣ್ಣಾಗ್ಬೇಕು ಅಂತ ಬಯಸಿದ್ದಕ್ಕೆ. ಇವತ್ತು ನೀವು ಯಾವ ಆಂಗಲ್ ಅಲ್ಲಿ, ಯಾವ ರೈಟ್ಸ್ ಇಂದ ನನ್ನ ಹೆಣ್ಣಿನ ಅಸ್ತಿತ್ವಕ್ಕೆ ನೀವು ಈ ರೀತಿ ನಮ್ಗೆ ಅಸ್ತಿ ನಮ್ಮ ಅಸ್ತಿತ್ವಕ್ಕೆ ಯಾಕೆ ಧಕ್ಕೆ ತರ್ತೀರಾ? ಇದು ಎಂ ಜಿ ಎಸ್ ಪಿ ಈ ವಿಚಾರದಲ್ಲಿ ತುಂಬಾ ಕಾಣಿಸುತ್ತೆ. ಅದೇ ಹಾಗೆ ಮೈಸೂರಲ್ಲಿ ನಡೆಯುತ್ತೆ. ಕೊನೆಯದಾಗಿ ಕಲಬುರಗಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುತ್ತೆ. ಟ್ರಾನ್ಸ್ಜೆಂಡರ್ ಮಹಿಳೆ ಅಂಕಿತಾ ಚೌಹಾಣ್ ಅಂತ, ನೀನು ಸರ್ಜರಿ ಆಗಿಲ್ಲ, ನೀನು ಗಂಡು ಅಂತ. ಎರಡ್ ಸಾವಿರದ ನಾಲ್ಕ ಜಜ್ಮೆಂಟ್ ಏನ್ ಹೇಳುತ್ತೆ? ನೀವು ಯಾವ ಲಿಂಗ ಅಥವಾ ಆಧಾರವನ್ನ ಇಟ್ಕೊಂಡು ನೀವೇನು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತೀರಾ, ಅದು ನಿಮ್ಮದು. ನಾನು ಟ್ರಾನ್ಸ್ ಮಹಿಳೆ, ನಾನು ಟ್ರಾನ್ಸ್ಜೆಂಡರ್, ನಾನು ಪಂಥಿ ಸಾಟ್ಲಾದ ಒಂದು ಸಮುದಾಯ, ಹಲವಾರು ವಿಧಗಳಲ್ಲಿ ಇರಬೇಕಾದ್ರೆ ಸರ್ಕಾರ, ಕೇಂದ್ರ ಸರ್ಕಾರನೇ ನಮಗೆ ಈ ಎರಡ್ ಸಾವಿರದ ಹದಿನಾಲ್ಕರ ನಾಲ್ಸ ಜಜ್ಮೆಂಟ್ ಇದ್ರು ಸಮುದಾಯದಲ್ಲಿ ಈ ರೀತಿ ಹಿಂಸೆಗಳು, ದೌರ್ಜನ್ಯಗಳು ನಡೀತಾ ಇದ್ದಾವೆ. ಇದು ಮುಖ್ಯವಾಗಿ ಈ ರೀತಿ ಹಲ್ಲೆಗಳು ನಡೀಬಾರ್ದು ಅನ್ನೋದು ನಮ್ಮ ಉದ್ದೇಶ. ಇದಕ್ಕೆ ಬೇರೆ ರೀತಿ ಪರ್ಯಾಯವಾಗಿ ಏನ್ ಮಾಡ್ಬೇಕು ಅನ್ನೋದನ್ನ ನಮ್ಮ ಹಿರಿಯ ಮುತ್ಸದ್ದಿ ಪ್ರಬುದ್ಧ ನಾಯಕರು ಮರಿ ಅಶೋಕ್ ಅವರು ಮಾತಾಡ್ತಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಮಾನವ ಹಕ್ಕುಗಳ ವೇದಿಕೆಯ ಮರಿ ಜೋಸೆಫ್, ಮೊಲತಮ್ಮ, ವಿನ್ಸೆಂಟನ್, ಬಿಆರ್ ಶಿವಣ್ಣ ಇತರರು ಉಪಸ್ಥಿತರಿದ್ದರು.